ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ, ಶ್ರೀ ಗುರುಭ್ಯೋ ನಮಃ. ಇಂದಿನ ಒಂದು ಸಂಚಿಕೆಯಲ್ಲಿ ಶ್ರೀ ಮಹಾವಿಷ್ಣು ತನ್ನಷ್ಟಕ್ಕೆ ತಾನೇ ಪ್ರಕಟ ಪ್ರಕಟವಾಗಿ ನಾನು ದಶರಥರಿಗೆ ನಾಲ್ಕು ಜನ ನನ್ನದೇ ರೂಪದಲ್ಲಿ ನಾಲ್ಕು ಜನರಾಗಿ ಹುಟ್ಟುತ್ತೇವೆ ಅಂತ ಹೇಳಿರೋ ಹೇಳಿ ಹನ್ನೊಂದು ಸಾವಿರ ವರ್ಷಗಳು ನಾನು ಭೂಮಂಡಲವನ್ನು ಪರಿಪಾಲನೆ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿರುವಂಥ ಸ ಸುಸಂದರ್ಭದಲ್ಲಿ ಮುಗಿಸಿದ್ದೆ. ಆಗ ಋಷ್ಯಶೃಂಗರು ಮಾಡ್ತಾ ಇರುವಂಥ ಪುತ್ರಕಾಮೇಷ್ಟಿಯಾಗ ಪೂರ್ತಿ ಆಗ್ತಾ ಇತ್ತಂತೆ. ಅದರಲ್ಲಿ ಯಾಗಾಗ್ನಿಯಿಂದ ಒಬ್ಬ ದಿವ್ಯ ಪುರುಷ ಕಪ್ಪು ಮತ್ತು ಕೆಂಪು ವಸ್ತ್ರವನ್ನು ಧರಿಸಿ ಕೈಯಲ್ಲಿ ಬೆಳ್ಳಿ ಮುಚ್ಚಳ ಇರುವಂಥ ಬಂಗಾರ ಪಾತ್ರದ ಪಾಯಸವನ್ನು ಇಟ್ಕೊಂಡು ಸಿಂಹದಂತೆ ನಡೆಯುತ್ತಾ ಹೊರಗಡೆ ಬಂದ್ರಂತೆ. ಬಂದು ದಶರಥರನ್ನು ಕರೆದ್ರಂತೆ. ದಶರಥ ನಮಸ್ಕಾರ ಮಾಡಿ, ನಾನು ನಿಮಗೆ ಏನು ಮಾಡಬಲ್ಲೆ ಅಂತ ಕೇಳಿದ್ರಂತೆ. ಆಗ ಆ ಪುರುಷ ಹೀಗಂತನಂತೆ, ಅಪ್ಪ ದಶರಥ, ನಾನು ಪ್ರಜಾಧಿಪತ್ಯ ಪುರುಷ ಅಂತಂತಾರೆ, ನಾನು ಪ್ರಜಾ ನನ್ನನ್ನು ಪ್ರಜಾಪತಿ ಅಂತ ಕರೀತಾರೆ. ಈ ಪಾತ್ರದಲ್ಲಿನ ಪಾಯಸವನ್ನು ದೇವತೆಗಳು ನಿರ್ಮಾಣ ಮಾಡಿದ್ದಾರೆ. ಈ ಪಾಯಸವನ್ನು ನಿನ್ನ ಪತ್ನಿಯರು ಸ್ವೀಕರಿಸಿದ್ರೆ ನಿನಗೆ ಸಂತಾನ ಆಗುತ್ತದೆ. ಈ ಪಾಯಸವನ್ನು ಸ್ವೀಕರಿಸುವುದರಿಂದ ನಿನ್ನ ರಾಜ್ಯದಲ್ಲಿರುವಂಥ ಜನರಿಗೆ ಧನಧಾನ್ಯದಿಂದ ಸಮೃದ್ಧಿಯಾಗುತ್ತದೆ, ಆರೋಗ್ಯದಿಂದ ಇರ್ತಾರೆ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಇಲ್ಲಿ ಯಾಗ ಯಜ್ಞಾದಿ ಕ್ರತುಗಳು ಕೇವಲ ವೈಯಕ್ತಿಕವಾಗಲ್ಲ, ಸೃಷ್ಟಿಯ ಒಂದು ಕ್ಷೇಮಕ್ಕಾಗಿಯೂ ನಮ್ಮ ಸನಾತನ ಧರ್ಮದಲ್ಲಿ ಮಾಡ್ತಾರೆ. ಯಾಗ ಯಜ್ಞಾದಿ ಕ್ರತುಗಳ ಫಲಿತ ಬಹಳನೇ ಶುಭದಾಯಕವಾಗಿರುತ್ತೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತದೆ. ಆಗ ಕೂಡಲೇ ದಶರಥ ಆ ಪಾಯಸವನ್ನು ತನ್ನ ಮೂರು ಜನ ಪತ್ನಿಯರಿಗೆ ಕೊಡೋಣ ಅಂತಂತಂದು ಅಂತಃಪುರಕ್ಕೆ ಹೋಗ್ತಾರೆ. ಮೂರು ಜನರನ್ನು ಕರೆದು ಬಿಟ್ಟು ಪಾಯಸದಲ್ಲಿ ಅರ್ಧ ಭಾಗವನ್ನು ಕೌಸಲ್ಯ ಕೊಡ್ತಾರೆ. ಉಳಿದಿರುವಂಥ ಅರ್ಧ ಭಾಗದಲ್ಲಿ ಅರ್ಧ ಭಾಗದಲ್ಲಿ ಅರ್ಧವನ್ನು ಯಾರು ಕೊಡ್ತಾರೆ? ಸುಮಿತ್ರಾ ಮಾತೆ ಕೊಡ್ತಾರೆ, ಮತ್ತೆ ಕೈಕೆ ಮಾತೆ ಕೊಡ್ತಾರೆ. ಕೈಕೆ ಮಾತೆ ಕೊಟ್ಟಿರುವಂಥದ್ರಲ್ಲಿ ಅದರಲ್ಲಿ ಅರ್ಧ ಮಾಡಿಬಿಟ್ಟು ಸುಮಿತ್ರಾ ಮಾತೆ ಕೊಡ್ತಾರೆ. ಯಾಕೆ ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ಪ್ರಮಾಣದಲ್ಲಿ ಕೊಡ್ತಾರೆ ಅಂತಂದರೆ, ಧರ್ಮಶಾಸ್ತ್ರದಲ್ಲಿ ಪಟ್ಟ ಮಹಿಷಿಯಾಗಿರುವಂಥ ಮೊದಲನೇ ಹೆಂಡತಿಗೆ ಹೆಚ್ಚಿನ ಭಾಗ ಹೋಗಬೇಕು, ಎರಡನೇ ಪತ್ನಿಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಹೋಗಬೇಕು, ಮೂರನೇ ಪತ್ನಿಗೆ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಹೋಗಬೇಕು ಅಂತ ಶಾಸ್ತ್ರಗಳು ಹೇಳುತ್ತಂತೆ. ಇವಾಗ ಅರ್ಧ ಭಾಗ ಕೌಸಲ್ಯ ಮಾತೆಗೆ ಕೊಟ್ಟಿದ್ದಾರೆ. ಉಳಿದಿರುವಂಥ ಅರ್ಧ ಭಾಗದಲ್ಲಿ ಆ ಅರ್ಧ ಭಾಗವನ್ನು ಅರ್ಧ ಅರ್ಧ ಮಾಡಿಬಿಟ್ಟು ಸುಮಿತ್ರಾ ಮಾತೆಗೂ ಮತ್ತು ಕೈಕೆ ಮಾತೆಗೆ ಕೊಟ್ಟರು. ಇಲ್ಲಿ ಸಮಾನ ಆಗ್ಬಿಡುತ್ತೆ. ಕೈಕೆ ಮಾತೆ ಮೂರನೇ ಅವಳು, ಮೂರನೇ ಪತ್ನಿ, ಮತ್ತು ಸುಮಿತ್ರಾ ಮಾತೆಗೆ ಎಲ್ಲಿ ಶಾಸ್ತ್ರ ಪ್ರಕಾರ ನಡ್ಕೊಂಡಾಗ ಆಗುತ್ತೆ. ಅದಕ್ಕೋಸ್ಕರನೇ ಕೈಕೆ ಮಾತೆ ಕೊಟ್ಟಿರುವಂಥ ಅರ್ಧ ಭಾಗದಲ್ಲಿ ಅರ್ಧ ಭಾಗವನ್ನು ತೆಗೆದ್ಬಿಟ್ಟು ಮತ್ತೆ ಸುಮಿತ್ರಾ ಮಾತೆ ಕೊಡ್ತಾರೆ. ಅದಕ್ಕೋಸ್ಕರನೇ ಅವ್ರಿಗೆ ಅವಳಿ ಜೋಳಿ ಮಕ್ಕಳು ಹುಡ್ತಾರೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಯಾ ಈ ಥರ ಯಾಕೆ ಕೊಡ್ತಾ ಇದ್ದಾರೆ ಅಂತ ಅಂದರೆ, ನಮ್ಮ ಸೀರಿಯಲ್ಗಳಲ್ಲಿ ಸಿನಿಮಾದಲ್ಲಿ ಏನು ತೋರಿಸ್ತಾರೆ ಅಂತಂದರೆ, ಕೌಸಲ್ಯ ಮಾತೆಗೆ ಪಾಯಸ ಕೊಟ್ಬಿಡ್ತಾರೆ, ಕಡೆಯದಾಗಿರುವಂಥ ಕೈಕೆ ಮಾತೆಗೆ ಕೊಟ್ಬಿಡ್ತಾರೆ, ಪಾಯಸವನ್ನು ಕೊಡ್ತಾರೆ. ಸುಮಿತ್ರಾ ಮಾತೆ ಅಳ್ತಾ ಇರ್ತಾರೆ, ಅವ್ರಿಗೆ ಆ ಸುಮಿತ್ ಕೈಕ ಕೌಸಲ್ಯ ಮಾತೆ ಅರ್ಧ ಕೊಡ್ತಾರೆ, ಮತ್ತು ಕೈಕಾ ಮಾತೆ ಅರ್ಧ ಕೊಟ್ಟಿರೋದ್ರಿಂದ ಅವ್ರಿಗೆ ಸಂತಾನ ಆಗುತ್ತೆ ಅಂತ ಸೀರಿಯಲ್ಗಳಲ್ಲಿ ಸಿನಿಮಾದಲ್ಲಿ ತೋರಿಸ್ತಾರೆ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಹಾಗೆ ಹೇಳಿಲ್ಲ. ಆ ಮೂರು ಜನ ಪತ್ನಿಯರಿಗೆ ಧರ್ಮಬದ್ಧವಾಗಿ ಶಾಸ್ತ್ರ ಏನೇನು ಹೇಳಿದೆಯೋ ಆ ಪ್ರಕಾರನೇ ಪಾಯಸವನ್ನು ಹಂಚಿ ಇಡ್ತಾರೆ ದಶರಥ ಮಹಾರಾಜರು. ಅಷ್ಟು ಧರ್ಮಾತ್ಮರಾಗಿರೋದ್ರಿಂದಲೇ ಶ್ರೀ ಮಹಾವಿಷ್ಣು ಆತ ಆತನನ್ನು ತಂದೆಯಾಗಿ, ಸ್ವಂತ ಶ್ರೀ ಮಹಾವಿಷ್ಣುನೇ ತಂದೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ಎಷ್ಟು ಸತ್ಯಕ್ಕೆ ಧರ್ಮಕ್ಕೆ ಕಟ್ಟು ಬಿದ್ದಿರ್ತಾರೆ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತಲ್ವ. ಅಂತಂದ್ರೆ ನಾನು ಸಿನಿಮಾ ಸೀರಿಯಲ್ಗೆ ವ್ಯತಿರೇಕಳು ಅಲ್ಲ, ಅಂದರೆ ಅಲ್ಲಿ ಮಾಡಿರುವಂಥ ಮೈನ್ಯೂಟ್ ಆಗಿರುವಂಥ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಹೇಳಬೇಕಾಗಿರುವಂಥ ಕರ್ತವ್ಯ ಇದೆಯಲ್ವಾ. ಅದಕ್ಕೋಸ್ಕರನೇ ಅಲ್ಲಿ ಏನೋ ಒಬ್ಬೊಬ್ಬರು ಒಂದೊಂದು ರಾಮಾಯಣ ಓದಿರ್ತಾರೆ, ಒಂದೊಂದು ತಪ್ಪು ಆಗಿರುವಂಥ ಅಷ್ಟು ದೊಡ್ಡ ಪ್ರಾಜೆಕ್ಟಲ್ಲಿ ಚಿಕ್ಕ ಚಿಕ್ಕ ತಪ್ಪುಗಳು ನಡೆಯೋದು ಸಾಮಾನ್ಯನೇ. ಆದರೆ ಅವು ಆ ಸೀರಿಯಲ್ಸು ಸಿನಿಮಾದಿಂದ ನಮ್ಮ ಕಾಲದ ಈ ಜನಾಂಗಕ್ಕೆ ರಾಮಾಯಣ ಅಂತಂದರೆ ಏನು, ಮಹಾಭಾರತ ಅಂತಂದ್ರೇನು, ಭಾಗವತ ಅಂತಂದರೆ ಏನು, ಅವುಗಳ ಒಂದು ಪ್ರೇರಣೆಯಿಂದ ತಿಳ್ ತಿಳ್ಕೊಬೇಕಾಗುತ್ತೆ. ಕೆಲವಷ್ಟು ತಪ್ಪುಗಳು ಅಲ್ಲಿ ನಡೆದಾಗ ನಾವು ಅದನ್ನು ಇಲ್ಲಿ ನಡೆದಿದೆ ಅಂತ ಹೇಳುವಂಥದ್ದು ಅಲ್ಲಿ ಬೆರಳು ಮಾಡಿ ತೋರಿಸೋದಲ್ಲ, ಅಲ್ಲಿ ನಡೆದಿದೆ ಗಮನಿಸಬೇಕು ಅಂತ ಒಂದು ಕಳಕಳಿಯಿಂದ ಹೇಳುವಂಥದ್ದೇ ವಿನಃ ಬೇರೆಯವರನ್ನು ತಪ್ಪು, ಬೇರೆಯವ್ರ ತಪ್ಪನ್ನು ಬೆರಳು ಮಾಡಿ ತೋರಿಸುವಂಥ ಉದ್ದೇಶ ಯಾವುದೇ ಉದ್ದೇಶ ಇರೋದಿಲ್ಲ ಅಂತ ಅರ್ಥ ಮಾಡ್ಕೊಬೇಕಾಗುತ್ತೆ. ನಂತರ ಯಾಗ ಪೂರ್ತಿ ಆದಮೇಲೆ ಇಲ್ಲಿಗೆ ಬಂದಿರುವಂಥ ರಾಜರಿಗೆ ಬಹುಮತಿಗಳನ್ನು ಕೊಟ್ಟು ಸತ್ಕರಿಸಿ ಕಳಿಸಿದ್ರಂತೆ. ಋಷ್ಯಶೃಂಗರಿಗೆ ಸಾಷ್ಟಾಂಗ ವಂದನ ಮಾಡಿ ಆತನನ್ನು ಸತ್ಕರಿಸಿ ಶಾಂತ ಮತ್ತು ಋಷ್ಯಶೃಂಗರನ್ನು ಮರ್ಯಾದೆಯಿಂದ ಕಳಿಸ್ಕೊಟ್ರಂತೆ. ಯಾಗ ಬಂದಿರೋಂಥವ್ರಿಗೆಲ್ಲರಿಗೂ ತಕ್ಕ ವಿಧವಾಗಿ ಸತ್ಕರಿಸಿದ್ರಂತೆ ದಶರಥ ಮಹಾರಾಜರು. ಇಲ್ಲಿ ಅತಿಥಿ ದೇವೋ ಭವ ಅನ್ನುವಂಥದ್ದನ್ನ ಯಾವ ಥರ ದಶರಥರು ಆ ದೇವತೆಗಳ ಥರ ನೋಡ್ಕೊಂಡಿದ್ದಾರೆ. ಆಗೋಯ್ತಪ್ಪ, ಯಾಗ ಆಗೋಯ್ತು, ಯಾಗದಿಂದ ಯಾ ಯಜ್ಞ ಪುರುಷ ಬಂದಿದ್ದಾಯ್ತು, ಆ ಪಾಯಸ ಕೊಟ್ಟಿದ್ದಾಯ್ತು, ನನ್ನ ಹೆಂಡತಿಯರು ಸ್ವೀಕರಿಸಿದ್ದಾಯ್ತು, ಏನೋ ಕೆಲಸದವ್ರು ನೋಡ್ಕೊಳ್ತಾರೆ ಬಂದಂಥವ್ರನ್ನ ಅಂತ ಅನ್ಲಿಲ್ಲ. ನಮ್ಮ ಸಂಪ್ರದಾಯ ಏನು, ಬಂದಂಥ ಅತಿಥಿಗಳನ್ನ ಮನೆಗೆ ಬರಬೇಕಾದ್ರೆ ಕಾಲು ತೊಳ್ಕೊಳೋದಕ್ಕೆ ನೀರನ್ನು ಕೊಟ್ಟು ಮನೆಯೊಳಗೆ ಆಹ್ವಾನಿಸುವಂಥದ್ದು. ಮತ್ತು ಅವರು ಹೋಗಬೇಕಾದ್ರೆ ಮನೆಯಿಂದ ಹೊಸಲನ್ನು ದಾಟ್ಬಿಟ್ಟು ಮನೆಯ ಅಂಗಳದಲ್ಲಿ ಹೋಗಿ ಹೋಗಿ ಅವ್ರಿಗೆ ಬೀಳ್ಕೊಡುಗೆ ಕೊಡಬೇಕು ಅಂತಂತಂದು ನಮ್ಮ ಸಂಪ್ರದಾಯ. ಇದನ್ನು ಪಾಟಿಸ್ತಾ ಇರುವಂಥವ್ರು ಯಾರು ಅಂತಂದರೆ ನಮ್ಮ ಕರ್ನಾಟಕದ ವರನಟರಾಗಿರುವಂಥ ರಾ ರಾಜ್ಕುಮಾರ್ ಅವರು ಇದನ್ನೇ ಪಾಟಿಸ್ತಾ ಇದ್ರು ಅಂತ ಭಾಳಷ್ಟು ಜನರ ಬಾಯಲ್ಲಿ ನಾವು ಕೇಳಿರ್ತಿರೋಲ್ಲ. ಅವರು ಮನೆಗೆ ಬಂದಿರುವಂಥ ಅತಿಥಿಗಳನ್ನ ಕಾ ಏನು ಕಾಂಪೌಂಡ್ ಹೊರಗಡೆ ತನಕ ಬಂದ್ಬಿಟ್ಟು ಅವರು ಗೃಹದಲ್ಲಿ ಒಂದು ಯಾವುದು ಗಣಪತಿ ವಿಗ್ರಹ ಇತ್ತಂತೆ, ಅದಕ್ಕೆ ನಮಸ್ಕಾರ ಮಾಡ್ಕೊತಾ ಇದ್ರಂತೆ. ಇವರು ಕ್ಷೇಮವಾಗಿ ಅವ್ರ ಮನೆಗೆ ತಲುಪಬೇಕು ಅಂತ ಅಷ್ಟು ಸರಳ ಜೀವಿ ನಮ್ಮ ರಾಜ್ಕುಮಾರ್ ಅವರು. ಅಂತಂದರೆ ಸಿನಿಮಾ ನಟರಾಗಿದ್ರು ಅದೆಷ್ಟು ಸರಳತೆ ಇದ್ರು ಅಂತಂದರೆ ಅಷ್ಟು ಸರಳತೆ ಇದ್ರು. ನಮ್ಮ ಗರ್ವ ಕಾರಣ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಇಲ್ಲಿ ರಾಮಾಯಣದಲ್ಲಿ ನೆನೆಸ್ಕೊಳ್ಳುವಂತಹ ಒಂದು ಪುಣ್ಯಮೂರ್ತಿಗಳೇ ಅಂತ ನನ್ನ ಒಂದು ಅನಿಸಿಕೆ ಆಗಿರುತ್ತೆ ಅಣ್ಣವರು. ನೋಡ್ರಿ, ಇಲ್ಲಿ ಆ ಥರ ಸತ್ಕಾರ ಮಾಡಿ ಕಳಿಸ್ಕೊಡ್ತಾರೆ. ಮನೆಗೆ ಬಂದಿದ್ದಾರಪ್ಪ, ಅವ್ರ ಕೆಲಸ ಅವ್ರು ನೋಡ್ಕೊಳ್ತಾರೆ. ಇದೆಲ್ಲ ನಮ್ಮ ಅತಿಥಿ ದೇವೋಭವ ಅನ್ನುವಂಥದ್ದು ಶಾಸ್ತ್ರೋಕ್ತ. ಬಂದಿರುವಂಥ ಅತಿಥಿ ದೇವ್ರ ಥರ ನಾವು ಏನೋ ಒಂದು ಅವ್ರನ್ನ ಟ್ರೀಟ್ ಮಾಡಿದ್ರೆ ಭಗವಂತನೇ ನಮಗೆ ಆಶೀರ್ವಾದ ನೀಡ್ತಾನೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಸ್ವಲ್ಪ ಕಾಲದ ನಂತರ ದಶರಥ ಮಹಾರಾಜನ ತೇಜಸ್ಸು ಆತನ ಪತ್ನಿಯರಲ್ಲಿ ಪ್ರವೇಶಿಸಿ ಅವರು ಗರ್ಭವತಿಯರಾಗ್ತಾರೆ. ಜಗನ್ನಾಥನಾಗಿರುವಂತಹ ಹೀಗೆ ಒಂದು ನಿಮಿಷ, ಜಗನ್ನಾಥನು ಸರ್ವಲೋಕಗಳಿಂದ ನಮಸ್ಕರಿಸುವಂತ ಹನ್ನೆರಡು ತಿಂಗಳ ಕಾಲ ಅರಣ್ಯ ಯಾವುದು ಕೌಸಲ್ಯ ಗರ್ಭವಾಸವನ್ನು ಮಾಡಿ. ಇದೇನಪ್ಪ ಇದು, ನಾವು ಒಂಬತ್ತು ಒಂಬತ್ತು ತಿಂಗಳಂತೀವಿ, ಹನ್ನೆರಡು ತಿಂಗಳಂತ ಇವ್ರು ಅಂತ ಇದ್ದಾರೆ ಅಂತಂದ್ರೆ ಅದು ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಅದು ತ್ರೇತಾಯುಗದ ಲೆಕ್ಕಾಚಾರ, ಇದು ಕಲಿಯುಗದ ಲೆಕ್ಕಾಚಾರ. ಹ್ಮ್ ಕಲಿಯುಗದಲ್ಲಿ ಒಂಬತ್ತು ತಿಂಗಳು, ತ್ರೇತಾಯುಗದಲ್ಲಿ ಹನ್ನೆರಡು ತಿಂಗಳು ಗರ್ಭವಾಸ ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಚೈತ್ರ ಮಾಸದ ನವಮಿ ತಿಥಿ ದಿನ ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಕೌಸಲ್ಯ ಮಾತೆಗೆ ಒಬ್ಬ ಪುತ್ರ ಜನ್ಮಿಸ್ತಾನೆ. ಅದೇ ಸಮಯದಲ್ಲಿ ಕೈಕೆಗೆ ಪುಷ್ಯಮಿ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ಒಬ್ಬ ಪುತ್ರ ಜನ್ಮಿಸ್ತಾನೆ. ನಂತರ ಸುಮಿತ್ರೆಗೆ ಇಬ್ಬರು ಪುತ್ರರು ಜನ್ಮಿಸ್ತಾರೆ. ತನಗೆ ತನಗೆ ನಾಲ್ಕು ಜನ ಆ ಗಂಡು ಮಕ್ಕಳು ಸಂತಾನ ಹುಟ್ಟಿದ್ದಾರೆ ಅಂತ ಬಹಳ ಬಹಳ ಸಂತೋಷದಿಂದ ಇರ್ತಾರಂತೆ. ಕೋಸಲ ದೇಶದ ಪ್ರಜೆಗಳು ಎಲ್ಲ ಕಡೆನೂ ಸಂಭ್ರಮಗಳನ್ನು ಆಚರಣೆ ಮಾಡ್ತಾರೆ. ಇದೇ ಸಮಯದಲ್ಲಿ ಬ್ರಹ್ಮದೇವರು ದೇವತೆಗಳನ್ನು ಕರೆದ್ಬಿಟ್ಟು ಸಭೆಯನ್ನು ಏರ್ಪಾಟ್ ಮಾಡ್ತಾರೆ. ಶ್ರೀ ಮಹಾವಿಷ್ಣು ಭೂಲೋಕದಲ್ಲಿ ರಾಮ್ ರಾಮನಾಗಿ ಅವತಾರ ಮಾಡಿದ್ದಾನೆ. ರಾವಣ ಸಂಹಾರಕ್ಕೋಸ್ಕರ, ರಾಮನಿಗೆ ಸಹಾಯ ಮಾಡೋದಕ್ಕೋಸ್ಕರ ನಿಮ್ಮ ನಿಮ್ಮ ಅಂಶಗಳಿಂದ ಕೆಲವರನ್ನು ಸೃಷ್ಟಿ ಮಾಡಿ, ಪಾರ್ವತೀ ದೇವಿ ಶಾಪದಿಂದ ನಿಮ್ಮ ಪತ್ನಿಯರಲ್ಲಿ ನಿಮಗೆ ಸಂತಾನ ಆಗೋದಿಲ್ಲ, ಆದ್ದರಿಂದ ನಿಮಗೆ ಸಮಾನವಾಗಿರುವಂಥ ತೇಜಸ್ಸು ಇರುವಂತಹ ಪರಾಕ್ರಮ ಇರುವಂಥವ್ರನ್ನ ವಾನರ ಗಂಧರ್ವ ಅಪ್ಸರ ಕಿನ್ನರ ಸ್ತ್ರೀಯರಲ್ಲಿ ನೀವು ಪ್ರವೇಶ ಇಟ್ಟು ನಿಮ್ಮ ನಿಮ್ಮ ಅಂಶಗಳು ಜನ್ಮಿಸೋ ಥರ ಮಾಡ್ರಿ ಅಂತ ಹೇಳ್ತಾರೆ. ಆ ದೇವತೆಗಳೆಲ್ಲರೂ ಆ ರಾಮ ಕಾರ್ಯಕ್ಕೋಸ್ಕರ ಹುಟ್ಟೋದು ನಮ್ಮ ಅದೃಷ್ಟ ಅಂತ ಆನಂದ ಪಡ್ತಾರೆ. ಆಗ ಬ್ರಹ್ಮದೇವರು ಒಂದು ಬಾರಿ ಆಕಳಿಸ್ಬೇಕಾದ್ರೆ ಆತನ ಬಾಯಿಯಿಂದ ಒಬ್ಬ ಕೆಳಗಡೆ ಬೀಳ್ತಾರಂತೆ. ಅವ ಆತನೇ ಜಾಂಬವಂತ. ಇನ್ನು ನೀವು ಸೃಷ್ಟಿ ಮಾಡ್ರಿ, ನಾ ನನ್ನ ಅಂಶವಾಗಿರುವಂಥ ಜಾಂಬವಂತ ಈಗಾಗಲೇ ಹುಟ್ಟಿದಾನೆ ಅಂತ ಬ್ರಹ್ಮದೇವರು ಹೇಳ್ತಾರೆ ಅಂತ ಹೇಳ್ತಾರೆ. ಇಂದ್ರನ ಅಂಶದಿಂದ ವಾಲಿ ಜನ್ಮಿಸ್ತಾನೆ, ಸೂರ್ಯನ ಅಂಶದಿಂದ ಸುಗ್ರೀವ ಜನ್ಮಿಸ್ತಾನೆ, ಬೃಹಸ್ಪತಿ ಅಂಶದಿಂದ ತಾರಾ ಜನ್ಮ ಜನ್ಮಿಸ್ತಾನೆ, ಕುಬೇರನ ಅಂಶದಿಂದ ಗಂಧಮಾದನ ಜನ್ಮಿಸ್ತಾನೆ, ಅಶ್ವಿನಿ ದೇವತೆಗಳ ಅಂಶದಿಂದ ಮೈಂದ ದ್ವಿಮೈಂದ ಜನ್ಮಿಸ್ತಾನೆ, ಅಗ್ನಿ ಅಂಶದಿಂದ ನೀಲ ಜನ್ಮಿಸ್ತಾನೆ, ವಾ ವಾಯುದೇವರ ಅಂಶದಿಂದ ಹನುಮಂತರು ಯಾರಿಗೆ ನಮಸ್ಕಾರ ಮಾಡಿದರೆ, ಯಾರ ಒಂದು ನಾಮಸ್ಮರಣೆ ಮಾಡಿದ್ರೆ ಆ ಕ್ಷಣ ಮಾತ್ರದಲ್ಲಿ ಫಲಿತವನ್ನು ಕೊಡ್ತಾರೋ ಅಂತಹ ಚಿರಂಜೀವಿಗಳಾಗಿರುವಂತಹ ಹನುಮಂತರು, ಜೈ ಬಜರಂಗಬಲಿ ಅವರು ವಾಯುದೇವದ ದೇವರ ಅಂಶದಿಂದ ಜನ್ಮಿಸ್ತಾರಂತೆ. ಪರ್ಜನ್ಯನು ಪರ್ಜನ್ಯನ ಅಂಶದಿಂದ ಶರಭ ಜನ್ಮಿಸ್ತಾನಂತೆ, ವರುಣನ ಅಂಶದಿಂದ ಸುಷೇಣ ಜನ್ಮಿಸ್ತಾನಂತೆ. ಹೀಗೆ ದೇವತೆಗಳು ಸೃಷ್ಟಿಸ್ತಾ ಇದ್ರೆ ಋಷಿಗಳು ಕೂಡ ತಮ್ಮ ತಾವು ಕೂಡ ಸೃಷ್ಟಿ ಮಾಡಬೇಕು ಅಂತ ಕೋಟಿ ಕೋಟಿ ವಾನರರ ಕಾಂತೆಯಿಂದ ಕೋಟಿ ಕೋಟಿ ವಾನರರನ್ನು ಏನು ಸೃಷ್ಟಿಸಿದ್ರಂತೆ. ಹೀಗೆ ಒಂದು ದುಷ್ಟನಾಗಿರುವಂಥ ರಾವಣನನ್ನು ಸಂಹಾರ ಮಾಡೋದಕ್ಕೋಸ್ಕರ ಇಡೀ ದೇವತಾ ಸಮೂಹ ಒಗ್ಗಟ್ಟಾಗಿ ಜನ್ಮಿಸಿರುವಂಥ ಮ ಪುಣ್ಯ ಘಟ್ಟದಲ್ಲಿ ರಾಮಾಯಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.